ಸ್ನೇಹಿತರೆ, ಇಲ್ಲಿ ಉಡುಪಿನಲ್ಲಿರೋ ಶಿರ್ವ ಗ್ರಾಮದಲ್ಲಿ ಒಂದು chicken ಶಾಪಿಗೆ ಬಂದಿದ್ದೀನಿ. ಇಲ್ಲಿ chicken shop ತುಂಬ ವಿಶೇಷವಾಗಿದೆ. ಯಾಕೆಂದರೆ ಅಲ್ಲಿ ಕಟ್ ಮಾಡೋದು, chicken ಕಟ್ ಮಾಡೋದು ಮತ್ತು ಆ ಗಲೀಜೆಲ್ಲ ತೆಗೆಯೋದಕ್ಕೆ ಆ ಟೇಬಲ್, ಕಟಿಂಗ್ ಟೇಬಲ್ಲು, ಅದು ವ್ಯವಸ್ಥೆ ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಾವು ಬೆಂಗಳೂರಲ್ಲಿ ಎಲ್ಲೂ ಈ ಥರ ನೋಡಿಲ್ಲ. ಇವಾಗ ಅಲ್ಲಿ ನೋಡಿದ್ರೆ ಬರೀ ಮರದ ಕೊಂಟು ಇಟ್ಕೊಂಡು ಕತ್ತಿ ತೊಗೊಂಡು ಕತ್ತರಿಸ್ತಾರೆ. ಇಲ್ಲಿ ನೋಡಿದ್ರೆ ಮಿಷಿನ್ ಇಟ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ಈ chicken shop. ನನಗಂತೂ ತುಂಬ ಇಷ್ಟ ಆಯಿತು. ನೀವೇನಂತೀರಾ? ಸ್ನೇಹಿತರೆ ನೋಡಿ, ಇದೆ Akhila chicken shop, Udupi district Shirva ಗ್ರಾಮದಲ್ಲಿರೋ chicken shop ಇದು. ದೊಡ್ಡದಾದಂಥ ಪಂಜರ, ವಿಶಾಲವಾಗಿದೆ ಕೋಳಿಗಳು ಇರೋದಕ್ಕೆ. ನಂತರ ಡಿಜಿಟಲ್ ತೂಕದ ಯಂತ್ರ ಕೂಡ ಇಲ್ಲಿದೆ. ಇದು ಸ್ವಚ್ಛ ಮಾಡೋ ಟೇಬಲ್. ಈ ಅಂಗಡಿಯಲ್ಲಿ ಹೆಚ್ಚು ಗ್ರಾಹಕರಿರೋದ್ರಿಂದ ಒಮ್ಮೆಗೆ 3 ಜನ ನಿಂತು ಈ ಟೇಬಲ್ನಲ್ಲಿ ಕೋಳಿ ಸ್ವಚ್ಛ ಮಾಡ್ತಾರೆ. ನಾನು ಹೋಗಿರುವ ಅಂಗಡಿಗಳಿಗೂ ಈ ಅಂಗಡಿಗೂ ತುಂಬಾ ವ್ಯತ್ಯಾಸವಿದೆ. ವಾಸನೆ, ಗಲೀಜು ಎಲ್ಲ ತೀರಾ ಕಡಿಮೆ. ಈ ಟೇಬಲ್ನ ಮಧ್ಯದಲ್ಲಿ ಒಂದು ರಂಧ್ರ ಇದೆ. ಇದರ ಮುಂದೆ ಎಲ್ಲ ತ್ಯಾಜ್ಯವನ್ನು ಈ ರಂಧ್ರದ ಮೂಲಕ ಕೆಳಗೆ ಹಾಕ್ತಾರೆ. ಈ ರಂಧ್ರಕ್ಕೆ ಕೆಳಗೆ ಒಂದು ಬಕೆಟ್ ಇಟ್ಟಿದ್ದು ಎಲ್ಲ ತ್ಯಾಜ್ಯ ಇದರಲ್ಲಿ ಬಂದು ಬೀಳುತ್ತೆ. ಕವರನ್ನ ಮೊದಲೇ ಹಾಕಿರೋದ್ರಿಂದ ಸೋರದ ಹಾಗೆ ವಿಲೇವಾರಿ ಮಾಡಲಾಗುತ್ತೆ ಸ್ವಚ್ಛವಾಗಿ. ಮತ್ತೊಂದು ವಿಶೇಷ ಅಂದ್ರೆ ಈ ಮಿಷಿನ್. ಇದು ಕೋಳಿ ಕತ್ತರಿಸುವ ಮಿಷಿನ್. ನೋಡಿ, ಇವರೇ ಈ ಮಿಷಿನ್ ಆಪರೇಟರು. ಈ ಅಂಗಡಿನಲ್ಲಿ ಕೋಳಿ ಕತ್ತರಿಸಲಿಕ್ಕೆ ಮರದ ತುಂಡಿಲ್ಲ, ಕತ್ತಿ ಇಲ್ಲ, ಎಲ್ಲವೂ ಈ ಮಿಷಿನ್ ಮೂಲಕವೇ ಕತ್ತರಿಸ್ತಾರೆ. 20ರಿಂದ 30 ಸೆಕೆಂಡಿನಲ್ಲಿ ಒಂದು ಕೋಳಿಯನ್ನ ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ತಾರೆ. ಅದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆ ಮೂಳೆ ಎಲ್ಲ ತುಂಡು ತುಂಡಾಗಿ ಚೂರ್ ಚೂರಾಗಿ ಎಲ್ಲ ಆಗೋದಿಲ್ಲ, ತುಂಬಾ ನೀಟಾಗಿರುತ್ತೆ ಆ ಪೀಸ್ಗಳು ಕೂಡ. ಈ ಮರದ ತುಂಡಲ್ಲಿ ಕತ್ತರಿಸೋದಕ್ಕೂ ಈ ಮಿಷಿನಲ್ಲಿ ಕತ್ತರಿಸೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಮಿಷಿನಲ್ಲಿ ಕಟ್ ಮಾಡಿರೋದು ಪೀಸು ತುಂಬಾ ಚೆನ್ನಾಗಿರುತ್ತೆ ಮತ್ತು ಮರದ ತುಂಡು ಮೇಲೆ ಇಟ್ಕೊಂಡು ಕಟ್ ಮಾಡಿರೋ ಪೀಸ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಮರದ ತುಂಡು ಮೇಲೆ ಕಟ್ ಮಾಡಿರುವಂಥದ್ದು ಅದು ಅಷ್ಟು ಸರಿಗೆ ಬರಲ್ಲ, ಎಲ್ಲ ಪೀಸ್ ಪೀಸ್ ಆಗಿ ಚೂರ್ ಚೂರಾಗಿ ಆಗಿರುತ್ತೆ. ಬಟ್ ಇಲ್ಲಿ ತುಂಬಾ ನೀಟಾಗಿರುತ್ತೆ ಸ್ನೇಹಿತರೆ.
ಮತ್ತು ಈ ಅಂಗಡಿ ಎಷ್ಟು ವ್ಯವಸ್ಥಿತವಾಗಿದೆ ಅಂದ್ರೆ ಇದರಲ್ಲಿ ಮೊಟ್ಟೆ, ಕಬಾಬ್ ಪೌಡರು, ಅನೇಕ ಮಸಾಲೆ ಪುಡಿಗಳು, ಅದು ಮಾತ್ರವಲ್ಲದೆ ಈ ಭಾಗದ ಕೋರಿ ರೊಟ್ಟಿ ಸಹ ಇಲ್ಲಿ ವಿಶೇಷವಾಗಿ ದೊರೆಯುತ್ತೆ. ಈ ಅಂಗಡಿ ವಿದ್ಯುತ್ ಮೇಲೆ ತುಂಬಾ ಅವಲಂಬಿತರಾಗಿರೋದ್ರಿಂದ ಈ ವಿದ್ಯುತ್ ವ್ಯತ್ಯಯ ಆಗುವ ಸಂದರ್ಭಕ್ಕೆ ಜನರೇಟರ್ನ ವ್ಯವಸ್ಥೆಯನ್ನು ಕೂಡ ಮಾಡಿಟ್ಕೊಂಡಿದ್ದಾರೆ. ಸ್ನೇಹಿತರೆ, ವಿಶೇಷವಾದಂಥ ವ್ಯಕ್ತಿ, ಸ್ಥಳ ಮತ್ತು ವಿಷಯಗಳನ್ನ ಪರಿಚಯ ಮಾಡೋದೇ ಈ ಚಾನೆಲ್ನ ಮುಖ್ಯ ಉದ್ದೇಶವಾಗಿದ್ದು, ಇವತ್ತು ನಾ ಕಂಡಂತ ಕೋಳಿ ಅಂಗಡಿ ಈ ವಿಷಯದಲ್ಲಿ ನಿಮಗೆ ವಿಡಿಯೋನ ತೋರಿಸಿದ್ದೇನೆ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಅನೇಕ ವಿಷಯಗಳನ್ನ ಮತ್ತು ಸ್ಥಳ ಮತ್ತು ವಿಷಯಗಳನ್ನ ನಿಮ್ಮ ಮುಂದೆ ಪರಿಚಯ ಮಾಡಿಸ್ತಾ ಹೋಗ್ತೇನೆ. ನನ್ನೆಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಧನ್ಯವಾದ. ನಿರಂತರವಾಗಿ ಸಪೋರ್ಟ್ ಮಾಡಿ. ನಾನು ನಿಮ್ಮ KARUNADA NANI.